ಈರುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಆಯ್ತಲ್ಲ ಈಗ ಬಿಡು ನೀನು. ಈರುಳ್ಳಿ ಕಟ್ ಮಾಡು, ಕಬಾಬ್ ಮಾಡು.
ಅದೇ ಹೆಂಗೆ?
ಬಜ್ಜಿ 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 ಎಂತಿದು ಇದು ಊದ್ಕೊಂಡು ಚೆನ್ನಾಗಿ ಹೋಗೋಣ. ನಮ್ಮನೆ ಹತ್ರ ಒಳಗೆ ಹಂಗೆ ಪಚ್ಚಿತಾ ಇರ್ತಾವಲ್ಲ ನೀವು, ಊದಿರ್ತಾವ. ಚೆನ್ನಾಗಿ ಬರ್ತಿದಲ್ಲ?
ಫಸ್ಟ್ ಅಲ್ಲಿ ಬರ್ತಾ ಇರ್ಲಿಲ್ಲ, ಈ ಕಡೆ ಶಿಫ್ಟ್ ಮಾಡಿದ್ರು ಮಸ್ತ್.
Wow, so nice. ಇಂಥ ಕೆಲಸ ಮಾಡ ಕಳ್ಳ ಸಿಗಾಕೊಂಡ, ಸಿಗಾಕೊಂಡ ಕಳ್ಳ. ಏನು ಮಾಡ್ದೆ ತೋರ್ಸು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಾರ್ನಿಂಗ್ ಅಂದರೆ ಒಂದು 11 ಓ ಕ್ಲಾಕ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವ್ರ ಮನೇಲಿ ಮುಂಚೆನೂ ಅಷ್ಟೇನು ಚೆನ್ನಾಗಿ ಬರ್ತಿರಲಿಲ್ಲ ಮನಿ ಪ್ಲ್ಯಾಂಟು, ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಮಣ್ಣಲ್ಲಿ ಹಾಕಿದ್ದಾಳೆ. ಮುಂಚೆ ಗ್ಲಾಸಲ್ಲಿ ಹಾಕ್ಬಿಟ್ಟಿರ್ತಿದ್ಲು. ಸೊ ಗ್ಲಾಸಲ್ಲಿ ಹಾಕಿದಾಗ ಅಷ್ಟು ಚೆನ್ನಾಗಿ ಬರೋಲ್ಲ, ಮಣ್ಣಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆಲ್ಲ ಹ್ಯಾಂಗಿಂಗ್ ಇದು ಹಾಕ್ಬಿಟ್ಟು ಹುಕ್ ಹಾಕ್ಬಿಟ್ಟು ಇದು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ನನಗೆ ಖುಷಿ ಆಯಿತು. ಗಿಡಗಳು ಈ ಥರ ಚೆನ್ನಾಗಿ ಬಂದಾಗ ಒಂದು ಮನೇಲಿ ಒಂದು ಗುಡ್ ವೈಬ್ಸ್ ಇರುತ್ತೆ ಅಂತ ಹೇಳ್ತಾರೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ವೀಳ್ಯದೆಲೆ ಗಿಡನೂ ಕೂಡ ಇದೆ ನೋಡಿ.
ಚೆನ್ನಾಗಿದೆ ಕಣೋ, ಚೆನ್ನಾಗಿ ಬರ್ತಿದಲ್ಲ?
ಫಸ್ಟ್ ಅಲ್ಲಿ ಬರ್ತಾ ಇರ್ಲಿಲ್ಲ, ಈ ಕಡೆ ಶಿಫ್ಟ್ ಮಾಡಿದ್ರು ಮಸ್ತ್.
Wow, so nice.
ಇದ್ರಲ್ಲಿ ಯಾವ ಗಿಡ ಇದೆ ಹೇಳಿ ಮಮ್ಮಿ ಇದ್ರಲ್ಲಿ?
ಸೊ ಸ್ವಲ್ಪ ಪೂಜೆ ಇದೆ, ಹೋಮ ಹವನ ಅಂತೇಳಿ ಸ್ವಲ್ಪ ಸೌದೆಗಳೆಲ್ಲ ತೊಗೊಂಬಂದು ಇಟ್ಟಿದ್ದಾರೆ. ಸೊ ಬೇಕಾಗುತ್ತಲ್ವ, ಒಂದೇ ಸರಿ ಹೋಗಿ ತೊಗೊಂಬರೋದಕ್ಕಿಂತ ಒಂದೊಂದು ಸರಿ ಒಂದೊಂದು ಸರಿ ಒಂದೇ ಸರಿ ಹೋಗಿ ತೊಗೊಂಬಂದ್ಬಿಟ್ರೆ ಇರುತ್ತೆ ಮನೆಯಲ್ಲಿ, ಏನೂ ಆಗಲ್ಲ. ಸೊ ಎಲ್ಲ ಒಂದೊಂದು ಥರದ್ದು ಬೇರೆ ಬೇರೆ ಕಟ್ಟಿಗೆ ಇರುತ್ತಲ್ಲ, ಅಂದರೆ ಸೌದೆಗಳು, ಸೌದೆ ಅಂತೀವಿ, ಕಟ್ಟಿಗೆ ಅಂತೆಲ್ಲ ಅಂತಾರೆ ಪೂಜೆಗೆ, ಅದು ತೊಗೊಂಬಂದು ಇಟ್ಕೊಂಡಿದ್ದಾರೆ. ಸೊ ಬೆಳಗ್ಗೆನೇ ಇವ್ರ ಕತೆ ನೋಡಿ ನಮ್ಮದನ್ನು.
ಆವಾಗ ಆಟಾಡೋದಕ್ಕೆಲ್ಲ ಯೂಸ್ ಮಾಡ್ತಿದ್ದಂಥ ವಸ್ತುಗಳೇ ಎಷ್ಟೋ ಚೆನ್ನಾಗಿರ್ತಿತ್ತು ನೋಡಿ. ಚೆನ್ನಾಗಿರ್ತಿತ್ತು. ಇವಾಗೆಲ್ಲ ಏನೇನೋ ಬಂದು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ, ಮೊಬೈಲು ಅದು ಇದು ಅಂತೆಲ್ಲ. ಎಷ್ಟು ಚೆನ್ನಾಗಿ ಮಾಡ್ಬೋದು ಮಾಡ್ರಿ ಅವಂತ ಅಲ್ಲ ಅದು
ಹಂಗೆ ಮಾಡೋದು.
ಹಂಗ್ ಮಾಡೋದ ಒಂದೊಂದೇ ಒಂದೊಂದಕ್ಕೆ ಬೇರೆ ಟ್ಯೂನ್ ಬರುತ್ತೆ.
ಹಿಂಗೆ ಅದು ಇಟ್ಕೋ ಇಟ್ಕೋ.
ಅಯ್ಯ ಗಿಟಾರ್ ತರ ಒಂದೊಂದೇ ಹೊಡಿಯ, ಒಂದೊಂದೇ ಹೊಡಿ, ಚೆನ್ನಾಗಿ ಬರುತ್ತೆ.
ಯಾರು? ಎಷ್ಟದು? ಎಷ್ಟದು? ಹಾಂ,
ಗೊತ್ತಿಲ್ಲ, ಹೋದ ವರ್ಷ ತಂದಿದ್ದು.
ಚೆನ್ನಾಗಿದೆ ಅಲ್ಲ?
ನೋಡು.
ವಿಡಿಯೋ.
ನಮ್ಮ ಮನೆ ಚೋಟು ಚೋಟು. ಈ ಚೋಟಿತ್ತು, ಇವಾಗ ಇದು ಚೋಟು ಇಲ್ಲ, ಇನ್ನೊಂದು ಚೋಟು ಬಂದ್ಬಿಡ್ತು. ಹೆಲ್ಪ್ ಮಾಡಿಕೊಡುತ್ತೆ, ಎಷ್ಟೊಂದು ಹೆಲ್ಪ್ ಮಾಡಿಕೊಡುತ್ತೆ ಗೊತ್ತಾ? ನೋಡಿ, ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಿದ್ದೆ. ನಿನ್ನ ಅಪ್ಪಂಗೆ ಮಾತ್ರ ಹೆಲ್ಪ್ ಮಾಡೋದಾ? ಅಮ್ಮಂಗೂ ಮಾಡ್ತೀಯಾ? ನಮ್ಮನೇಲಿ ಈತೆ ಒಂದು ವೇಸ್ಟ್ ಬಾಡಿ ಪಾಪ, ಅದು ಮಾಡತ್ತೆ ಇವಾಗ ಅವಳನ್ನೆಲ್ಲ ನೋಡ್ಕೊಳ್ಳೋದೆಲ್ಲ. ನಿಮ್ಮ ಮನೇಲಿ ವೇಸ್ಟ್ ಬಾಡಿ ಯಾರು? ಕುಶ. ಯಾರು?
ಜೀವನ್.
ಯಾರು?
ಜೀವನ್.
ಜೀವನ ಏನು ಮಾಡಲ್ಲ ಅಲ್ವಾ ಪಾಪ? ಮೋಟ್ರ್ ಆನ್ ಮಾಡೋಕೆ ಹೋಗುತ್ತೆ. ತಿರ್ಗು ಈ ಕಡೆ ಪಾಪ, ನಿನ್ನ ಪ್ರತಿಭೆ ತೋರ್ಸೋಣ. ಮೋಟ್ರ್ ಆನ್ ಮಾಡೋಕೆ ಹೋಗುತ್ತೆ, ಮೋಟ್ರ್ ಆಫ್ ಮಾಡುತ್ತೆ, ತರಕಾರಿ ಕಟ್ ಮಾಡಿಕೊಡುತ್ತೆ, ಎಲ್ಲ ಮಾಡಿಕೊಡುತ್ತೆ ಪಾಪ. ನೋಡಿ, ಸಿಪ್ಪೆ ಬಿಡಿಸ್ಕೊಡೋದು, ಅವರೆಲ್ಲ ಕಟ್ ಮಾಡ್ಕೊಳ್ಳೋದು. ಪಾಪ, ಗುಡ್ ಬೈ, ಗುಡ್ ಬೈ. ಇಂಥ ಕೆಲಸ ಮಾಡೋ ಕಳ್ಳ ಸಿಗಾಕೊಂಡ, ಸಿಗಾಕೊಂಡ ಕಳ್ಳ. ಏನು ಮಾಡ್ದೆ ತೋರಿಸು. ಥೂ, ಎಲ್ಲ ಕೈ ಒರ್ಸಿರ್ತಾಚಿ, ನಿಮ್ಮ ಮುಖ ಎಲ್ಲ ಕಜ್ಜಿ ಆತ್ತ ಮೇಲೆ. ನೀನು ಮಾಡಿಬಿಡು ಈರುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಆಯ್ತಲ್ಲ ಈಗ ಬಿಡು ನೀನು. ಈರುಳ್ಳಿ ಕಟ್ ಮಾಡು, ಕಬಾಬ್ ಮಾಡು.
ಅದೇ ಹೆಂಗೆ?
ಅಮ್ಮ ಸುಡ್ತಿದೆ. ಗೀ ರೈಸ್ ರೆಡಿಯಾಗಿದೆ ತಿನ್ನೋದಕ್ಕೆ. ಗಮ್ ಅಂತಿದೆ. ನಿಜ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ ಇವರು. ಸೊ ಈ ಕಡೆ ಕುರ್ಮನೂ ರೆಡಿಯಾಗಿದೆ. ಎರಡು ಸತ್ಯ ಮಾಡಿಸ್ತೀವಿ. ಸತ್ಯ ಅಂದರೆ ಬಿಸಿ ಬಿಸಿ ಇದೆ ಅಂತ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡಿದ್ವಿ, ಅದೇ ತಿಂದಿದ್ವಿ ಎಲ್ಲ. ಈ ನನ್ನ ಮಗಳಿಗೆ ಮತ್ತೆ ಹಿಟ್ಟು ಮಾಡ್ತಿದ್ದೀನಿ. ಒಂದೊಂದು ದಿನ ಏನಾಗುತ್ತೋ, ಅವಳು ಫುಲ್ ತಿಂತಿದ್ದಂಗೆ ತಿಂತಿದ್ದಂಗೆ ಕಕ್ಕೊಂಬಿಡ್ತಾಳೆ ಎಲ್ಲನೂ. ಸೊ ಮತ್ತೆ ಮಾಡ್ತಾಯಿದ್ದೀನಿ ಇವಾಗ. ಇದೇ ಕೆಲಸ ಆಗೋಗ್ಬಿಡುತ್ತೆ ಮಕ್ಕಳಿದ್ರೆ. ಬಾಚು, ತೊಳಿ, ಮಾಡು. ಏನು ಮಾಡೋಣ, ನಮ್ಮ ಪ್ರಾಬ್ಲಮ್ಮು ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಯಮ್ಮಿ ಯಮ್ಮಿ ಗೀ ರೈಸ್ ಕುರ್ಮ ತಿನ್ನೋಕೆ ರೆಡಿ ಇದೆ. ಬನ್ನಿ ಎಲ್ಲರೂ ತಿನ್ನೋಣ. ಪಾಪ ನಾವೇನೇನೋ ಮಾಡ್ಕೊಂಡು ತಿಂದು ನಿಮ್ಗೆ ಆಸೆ ಮಾಡ್ತೀವಿ ಅಲ್ವಾ? ಸೊ ಅದಕ್ಕಾಗಿ ಬನ್ನಿ ಊಟ ಮಾಡೋಣ. ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳುವ.
ಕುಶ, ಹೆಂಗಿದೆ? ಕುಶ, ಕುಶ, ಹೆಂಗಿದೆಯಾ ಗೀ ರೈಸು?
ಚೆನ್ನಾಗಿದೆ.
ಅವ್ರ ಅಪ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ, ನೀವು ಮಾಡಿದ್ರೆಲ್ಲ ಚೆನ್ನಾಗಿರಲ್ವಾ?
ನಮ್ಮ ಮನೆ ಮಾಮ ಅಷ್ಟೇ. ಅದು ಬೀಟ್ರೂಟ್ ಕಾಳು ಹಾಕ್ತಿದ್ದಲ್ಲ.
ಬೀಟ್ರೂಟಿಗೆ ಕಾಳು.
ನಾನು ಹಾಕಿದಲ್ಲ, ಶುರು ಮಾಡಿದ್ದು. ಬೀಟ್ರೂಟಿಗೆ ಎಂತ ಕಾಳು?
ಸೋಯಾ ಕಾಳು, ಹೆಸ್ರು ಕಾಳು.
ಹೆಸರು ಕಾಳು ಪಲ್ಯ ಮಾಡಿದ್ದು.
ನೋಡಕ್ಳು. ಮಂಗ್ಸ ಕೆಳಗೆ, ಮಂಗ್ಸ, ಮಂಗ್ಸು ಕೆಳಗೆ.
ಇಲ್ಲ ಇಲ್ಲ, ನಮ್ಮ ಅನ್ಸಕ್ಕಿಲ್ಲ.
ಮಕ್ಕಳೇ ಕೆಳಗೆ. ಓಹೋ, ಅಯ್ಯ, ನಿದ್ದೆ ಆಗಲ್ಲ, ಎದ್ದು ಕೂತ್ಕೊತಾಳೆ.
ಇವಾಗ ವಿವಾ ಬಂದಮೇಲೆ ಹೆಂಗಾಗ್ಬಿಟ್ಟಿದೆ ಗೊತ್ತಾ ಅವ್ರ ಮನೇಲಿ? ಮುಂಚೆ ಖುಷಿಯಾಗ ವ್ಲಾಗ್ ಅಥವಾ ಕಿಡ್ಸ್ದೇನಾದರೂ ನೋಡ್ತಿದ್ದ. ಅವರಪ್ಪ ಬಂದು ಕ್ರಿಕೆಟು ನ್ಯೂಸು ನೋಡ್ತಿದ್ರು. ಜೀವನ್ ಬಂದು ವ್ಲಾಗ್ ಏನೇ ರೈಡ್ದು, ಅಂದರೆ ಮಕ್ಳದೇನೋ ಇದು ಬರುತ್ತಲ್ಲ ರೈಡ್, ಅದೆಲ್ಲ ಏನೋ ನೋಡ್ತಿದ್ದ. ನನ್ನ ಮಗನೂ ಕ್ರಿಕೆಟೇ. ಇವಾಗ ಇವಳು ಬಂದಮೇಲೆ ಶುರು ಆಗಿಬಿಟ್ಟಿದೆ. ಅಂದರೆ ಗೊಂಬೆಗಳದ್ದು ಯಾವಾಗಲೂ ಅದೇ ಹಾಕಿರ್ತಾರೆ. ಅಂದರೆ ದೊಡ್ಡ ಸ್ಕ್ರೀನ್ ಇರುತ್ತಲ್ವ, ನಮ್ಮನೇದು ಸ್ವಲ್ಪ ಚಿಕ್ಕ ಟಿವಿ, ಅದ್ರಲ್ಲಿ ನೋಡ್ಕೊಂಡು ಎಂಜಾಯ್ ಮಾಡ್ತಿರ್ತಾಳೆ ಚೆನ್ನಾಗಿ. ಒಂಥರ ಖುಷಿ ಆಗುತ್ತೆ ಅವಳಿಗೇನೆ.
ಪಾಪ ಈ ಹುಡ್ಗನ ಕೈಲಿ ಎಷ್ಟು ಕೆಲಸ ಮಾಡಿಸ್ತಾರೆ ನೋಡಿ ಇವ್ರ ಮನೇಲಿ. ಎಷ್ಟು ಕೆಲಸ ಮಾಡಲ್ಲ ಪಾಪ. ತರಕಾರಿ ಕಟ್ ಮಾಡಿಕೊಡೋದು, ಮಜ್ಜಿಗೆ ಮಾಡೋದು. ಎಷ್ಟು ಪಾತ್ರೆ ಮಾಡ್ತೀಯ ದಿನಕ್ಕೆ ಖುಷಿ ಈ ಥರ?
ನೀವೆಲ್ಲ ಬಂದಾಗ ಎರಡು.
ಹಾಂ, ನೀವೇ ಇದ್ದಾಗ?
ನಾವಿದ್ದಾಗ ಒಂದು.
ಒಂದು. ಏನೇನು ಹಾಕ್ತೀಯ ಅದಕ್ಕೆ?
ಮೊಸರು, ನೀರು, ಮಸಾಲ.
ಓ, ಮಸಾಲ ಹೆಂಗಿದೆ ತೋರಿಸು.
ಅದು ಯಾರು ಮಾಡಿರೋದು?
ನಾನೇ.
ನೀನೇ ಮಾಡಿರೋದು ಮಸಾಲನ್ನು? ನೀನು ಈ ಥರ ಮಾಡಿಟ್ಟಿದ್ದೀ ತಳ್ಳಗೆ.
ಹಿಂಗೆ ಮಾಡೋದು.
ಸರಿ ಸರಿ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀಯಾ? ಸಾಲ್ಟ್ ಎಲ್ಲ?
ಸಾಲ್ಟ್ ಹಾಕ್ತೀನಿ.
ಹಾಕ್ತೀಯಾ? ಒಳ್ಳೆ ಮಜ್ಜಿಗೆ ಬಟ್ಟ ಆಗ್ಬಿಟ್ಟಲ್ಲ ನೀನು. ಅಡುಗೆ ಬಟ್ಟ ಆಗ್ಬಿಡ್ತೀಯ ಮಗ ನೀನು, ಗ್ಯಾರಂಟಿ. ಅದರಲ್ಲ ಸ್ಟೌಟ್ ಥರ ಇರುತ್ತೆ ನೋಡು, ಅದನ್ನು ತಗೋಬೇಕು. ಹ್ಞೂ.
ಎಲ್ಲರೂ ಇದ್ರಲ್ಲಿ ಹಾಕೊಂತಾರಲ್ಲ.
ಹ್ಞೂ ಹ್ಞೂ ಒಳ್ಳೆ ಅಡುಗೆ ಬಟ್ಟ ಹಾಕ್ತೀಯ. 3 ಸ್ಪೂನು ಜಾಸ್ತಿ ಆಗುತ್ತೆ. 3 ಸ್ಪೂನ್ ಜಾಸ್ತಿ ಆಗುತ್ತೆ. ಆ ಮುಖ ಯಾಕೆ ಹಿಂಗೆ ಅನ್ನೋದು? ಅಮ್ಮ, ಅವ್ರು ಗೊತ್ತಾ? ಅವ್ರು ಗೊತ್ತಾ ಚೆನ್ನಾಗಿ? ಸುಮ್ಮನಿದೆಯಲ್ಲ, ಯಾರಾದ್ರೂ ಎತ್ಕೊಂಡ್ರೆಲ್ಲ ಅಳ್ತಾಳೆ, ನಗ್ತಾಳೆ ಹಂಗೆ. ಹೋದ್ರೆ ಸ್ವಲ್ಪ ಇದು ಮಾಡ್ತಾಳೆ.
ಫೋನ್ ಕೊಟ್ರೆ ನಿನ್ ಫೋನ್ ಉಳಿಯೋದು ಇಲ್ಲ.
ಬಾಯಿಗೆ ಹಾಕೊಳ್ಳೋಕೆ ಹೋಗ್ತಾಳೆ. ಅದೆಂತ ಖುಷಿ ಅವು? ಏ ಖುಷಿ, ಅಮ್ಮ ಬಂದ್ರೆ ಬೈತಾಳೆ. ಏನದು?
ನಂಗೆ ಗೊತ್ತಿಲ್ಲಪ್ಪ, ನನ್ನ ತಪ್ಪು.
ತುಂಬೋಗ ಬಾಕ್ಸಿಗೆ. ಏನು ಆಟಾಡ್ತಿದ್ಯಾ ಹೋಗ್ಲಿ?
ಏನು ಗೊತ್ತಿಲ್ಲ ಅದು.
ಬಿಡ್ಸೋಕೆ ಕೊಟ್ಟಿದ್ಲು ಅವಳಿಗೆ ಊಟ ಮಾಡಿಸುವಾಗ. ಅವಳು ಊಟ ಮಾಡೋದು ವಾಂತಿ ಮಾಡ್ಕೊಂಡ್ಲು ಅಂತೇಳಿ ಅಲ್ಲೋದೆ, ಅವಳು ಸ್ನಾನ ಮಾಡಿಸ್ದೆ. ಆಮೇಲೆ ಆ ಬಟ್ಟೆಗಳನ್ನೆಲ್ಲ ತೊಳೆದಾಕ್ತೆ. ಸೊ ಎಲ್ಲ ಮಾಡೋ ಇದರಲ್ಲಿ ಸೊಪ್ಪೊಂದು ಬಿಡಿಸ್ಲಿಲ್ಲ, ಇದಂತೂ ಇಲ್ಲೇ ಅದಾತ ಅದು ಬೇರೆ ಬೀಳಿಸ್ದೆ. ಇದೇ ಕೆಲಸ ನನಗೆ, ಏನು ಒಂದು ಕರೆಕ್ಟಾಗಿ ಮಾಡಲ್ಲ. ಚಿನ್ನಿ ಆ ಮಾಡಿ, ಚಿನ್ನಿ ಚಿನ್ನಿ ಆ ಮಾಡೆ, ಬಾಯಿಗೆ ಹಾಕಂದಿಲ್ಲ. ಆ ಮಾಡೆ, ಆ ಮಾಡೆ, ಆ ಮಾಡೆ, ಆ ಮಾಡೆ. ಇಲ್ಲ ಕಣೆ, ಇಲ್ಲ, ಹಾಕಂದಿಲ್ಲ. ಅಂಕಿ ಹಾಕಿಲ್ಲ ಕಣೆ, ಹಾಕಿಲ್ಲ. ತಿಂತಿದ್ಯಾ ಅವ್ವ? ತಿಂತಿದ್ಯಾ? ಕೈಲಿ ಇಟ್ಕೊಂಡು ತಿನ್ನೋಣ ಅಂದರೆ ಇವಳು ಒಬ್ಳೆ ನೋಡು. ಬಾಯ್ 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 ಬಾಯ್. ಅಲ್ಲೆಲ್ಲ ಕೇಳ್ತಾನೆ ಇಲ್ಲ ಕಿವಿ. ಬೇಡ ಬಿಡು. ಅಯ್ಯ, ಬಂದರ್ಗೆ ಹೋಗಕ್ಕೆ ಹೋಗ್ತಿರಕಲ್ವಾ? ಹಾಂ, ಇವಳ್ದು ಯಾವಾಗಲೂ ಕಿರ್ತದೆ. ಖಾಲಿ ಆಯ್ತು, ಖಾಲಿ ಆಯ್ತು ಚಪಾತಿ. ಚಪಾತಿ ಖಾಲಿ ಆಯ್ತಾ?
ನಾನು ಮಿಡಿಲ್ಲ.
ಅಂತ ಈ ಕಡೆ ಬರ. ಏನು ತಿಂಡಿ ಮಾಡ್ಬೇಕಂಕಿ? ಏ ಕೇಳ್ರ ಯಾರ್ಯಾರು?
ಮಮ್ಮಿ ನಾಳೆ ರಾತ್ರಿ ಇದ್ರೆ ನಾಳೆ.
ಮಾಡ್ಸ್ಕೊಂತೀನಿ.
ಗೋಧಿ ರೊಟ್ಟಿ.
ಗೋಧಿ ರೊಟ್ಟಿನೇ ಚಪಾತಿ?
ಈಗ ಚಪಾತಿ ಮಾಡಿಲ್ವಾ?
ಗೋಧಿ ರೊಟ್ಟಿಗೂ ಚಪಾತಿ.
ಅದು ಗೊತ್ತು, ಬೇಕಂತಾನೆ ಬೇಡದಿದ್ದೆ ಹೇಳೋದು.
ಅಲ್ಲ, ಯಾವುದೋ ಇದರಲ್ಲಿ ಉಪ್ಪಿಟ್ಟು ಮಾಡಲಾ? ಉಪ್ಪಿಟ್ಟು ಮಾಡೋಕ್ಕಾಗತ್ತಾ? ದೋಸೆ ಮಾಡಲಾ? ದೋಸೆ ಇಟ್ಟಿಲ್ವಾ?
ಏನಾದ್ರು ಮಾಡಿ, ಬೆಳಗ್ಗೆ ತಗೊಂಡೋಗಿ ಕೊಡೋಕೆ.
ನೋಡಿ, ಅವಳು ಆ ಅನ್ನಂಗಿಲ್ಲ, ಹ್ಞೂ ಅನ್ನಂಗಿಲ್ಲ, ಕುಡಿಸ್ಬಿಡ್ತಾರೆ. ಹತ್ರ ಸಾಕು. ಅವಳು ಅದಕ್ಕೆ ಎಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಅಂದರೆ, ಕೋಕೋ ಮೆಲನ್ ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಮ್ಯೂಸಿಕ್ ಎಲ್ಲ ತುಂಬ ಇದು. ಬಟ್ ನೋಡ್ದಂಗೆ ಅದನ್ನೆಲ್ಲ ತೋರಿಸ್ಬಾರ್ದು, ಮಾಡಬಾರ್ದು ಅಂತಾರೆ. ಬಟ್ ಏನಂದರೆ, ಆ ಕಣ್ಣು ಪಕ್ಕಕ್ಕೆ ತೊಗೊಂಡು ಹೋಗದೆ ಇದ್ದರೆ ಸಾಕು, ತುಂಬ ಡಿಸ್ಟೆನ್ಸ್ ಇದ್ದರೆ ಏನೂ ಪ್ರಾಬ್ಲಮ್ ಆಗೋಲ್ಲ ಅನ್ನೋದು ನನ್ನ ಅನಿಸಿಕೆ. ಬಟ್ ಎಲ್ಲರಿಗೂ ಒಳ್ಳೇದಂತಲ್ಲ, ಕೆಟ್ಟದಂತ ನಾನು ಹೇಳ್ತಾ ಇಲ್ಲ. ಸೊ ಹೆಂಗೆ ನೋಡ್ಕೊಂಡು ಕೂತಿರ್ತಾಳೆ. ಆ ಸಾಂಗ್ ಹೇಳಿ ಅಥವಾ ನಾವೇ ಯಾರಾದರೂ ಕೊಕೊಮೆಲನ್ ಬೇಬಿ ಶಾರ್ಕ್ ಅಂತ ಹೇಳಿದ್ರೆ ಸಾಕು, ತುಂಬ ಚೆನ್ನಾಗಿ ನಗ್ತಾಳೆ, ಒಂಥರ ಖುಷಿ ಆಗುತ್ತೆ ಅದು ನೋಡಿದಾಗ.
ಕತ್ತೆತ್ತು ಕಣ್ಮ ಮೇಲೆ, ಕತ್ ಮೇಲೆ ಎತ್ತು.
ಪಾನೀಪುರಿ ತಿನ್ನಕ್ಕೆ ಬಂದಿದ್ದೀವಿ, ಪಾನೀಪುರಿ. ಹಾಂ ಹಾಂ, ಅವಳು ಮಂಕಳ್ಳಿ, ನೀವು ತಿನ್ನಿ, ಸ್ಟಾರ್ಟ್ ಮಾಡಿ, ನಾನು ಎತ್ಕೋತೀನಿ.
ನಿತ್ಯ.
ನೀವೆಲ್ಲ ತಿನ್ನಿ ಆಮೇಲೆ.
ಏ ತಿನ್ನರೇವಂತು ಕೊಡವಳ, ನಾನು ತಿಂತೀನಿ ಕೊಡು, ಇಟ್ಕೊಂಡು ತಿಂತೀನಿ ಕೊಡು, ಕೊಡೋ ಕುತ್ಕೆ.
ನನ್ನ ಜೋಬಿ ಮೊಬೈಲ್ ಹಾಕ್ಬಿಟ್ಟು ಕಡಿ.
ಅವ್ನು ನೋಡು.
ನನಗೆ ಖಾರನೇ ಬೇಡಪ್ಪ, ಖಾರನೇ ಬೇಡ. ನೀನ್ ತಿಂಡಿ ಕಡೆಗೆಲ್ಲ ತಿನ್ನೋದು ಬೇಡ ನಿನ್ನ.
ನಿಂಗೆ ಬೇಡ ಪಾನಿಪುರಿ? ನಿಂಗೆ ಬೇಡ ಕಂದ?
ಎಲ್ಲಿಡು
ನಿಂಗೆ ಬೇಡವಾ ಗೋಲ್ಗಪ್ಪ?
ಕೀಡೆ ಅದು, ಕೀಡೆ ಕೀಡೆ ಅದು.
ಗೋಲ್ಗಪ್ಪ ಬೇಡ ನಿಂಗೆ? ನಿಂಗೆ ಗೋಲ್ಗಪ್ಪ ಬೇಡ?
ಯಾಕ?
ಗೋಲ್ಗಪ್ಪ ಬೇಡ.
ಇನ್ನೊಂದು ಪ್ಲೇಟ್ ಇರ್ಬೇಕಾಗಿತ್ತಲ್ಮ ತಗೊಂಡ್ಬಂದು.
ಪಾಪ ಅದು ನಂಗೆ ಕೊಡ್ತಾರೆ ಅಂತ ನೋಡ್ತಾ ಇದ್ದೆ. ನಂಗೆ ತಿನ್ಸೋ ಬಾಯಿ ನೋಡುತ್ತೆ, ಅವಳ ಕೈ ನೋಡುತ್ತೆ, ಎಲ್ಲರೂ ತಿನ್ನೋದು ನೋಡ್ತಿದ್ದೆ. ನಂಗೆ ಯಾಕೆ ಕೊಡ್ತಿಲ್ಲ ಇವರು, ಯಾವಾಗ ತಿನ್ನೋದು ಇವ್ರುಗಳ ಜೊತೆ ಎಲ್ಲ ಸೇರ್ಕೊಂಡಂತ.
ಈ ತರ ಹಾಕೊಂಡು
ಕಾಯ್ತಾ ಕೂತವ್ರೆ.
ಇಲ್ಲಿ
ಜಿ ಖುಷ ಖುಷ ಇಲ್ಲ, ನೀನು ತಿನ್ನು.
ಅಲ್ಲ, ತಗೋ ತಗೋ, ಆಮೇಲೆ ತಗೋ, ಹೋಗುತ್ತೆ.
ಸರಿ ಹೋಗಪ್ಪ. ಎಲ್ಲೋ ಎಲ್ಲ.
ತಿಂತಿರೋದು ನಾನಾಯ್ತಾ, ಇವಳು ಟೇಸ್ಟ್ ಮಾಡ್ತಿರೋದು ನೋಡಿ. ಪಾಪ ಹೊಟ್ಟೆ ಉರಿಯುತ್ತೆ ಮಕ್ಕಳು ಮುಂದೆ ಏನಾದರೂ ತಿನ್ನೋಕ್ಕೆ. ಹೆಂಗೆ ಅನ್ನುತ್ತೆ ಬಾಯಿಗಳೆಲ್ಲ. ಆದರೂ ಅವ್ರಿಗೆ ಕೊಡೋದಿರಲ್ವಲ್ಲ, ಕೊಡೋಂಗಿದ್ರೆ ತಿನ್ಸ್ಬಿಟ್ಟು ತಿಂದು ಇದು ಮಾಡ್ಬೋದು.
ಇಲ್ಲಿ ಇವ್ರ ಮನೆ ಹತ್ರ ಸೌಂಡ್ ಜಾಸ್ತಿ, ಬೈಕ್ ಗೀಕ್ ಎಲ್ಲ ಬರುತ್ತೆ. ನಮ್ಮನೆ ಡೈನಿಂಗ್ ಟೇಬಲಿಂದ ಈ ಕಡೆ ರೂಮ್ ಇದೆಯಲ್ಲ, ಅಲ್ಲಿಗೆ ಇಟ್ಕೊಂಡು ಆಯ್ತಾ? ಹ್ಞೂ
ಅಯ್ಯೋ.
ಹ್ಞೂ ಪಾಪಚ್ಚಿ ಏನು ತಿಂತೈತೆ? ನಂದು ಆಗಿದ್ರೆ ನಾನು ಅಲ್ಲಿ ಹೋಗ್ತೀನಿ.
ನನಗೆ ಒಂದು ಡಸ್ಟ್ಬಿನ್ ಬೇಕಿತ್ತು ಚಿಕ್ಕದು. ಸೊ ನಮ್ಮ ಮನೆ ಹತ್ರ ಏನು ಮಾಡಬೇಕಂದ್ರೆ ಅವಳನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಅವಳನ್ನು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಿಬಿಡ್ತೀನಿ, ಇವ್ರ ಮನೆಗೆ ಬಂದಾಗಲೇ ಏನಾದರೂ ತೊಗೊಂಡು ಹೋಗೋದು, ಏನಾದರೂ ಬೈ ಮಾಡೋ ಅಂಥದ್ದು ಏನಾದರೂ ಇದ್ದರೆ ಹೋಗೋ ದಿನ ತೊಗೊಂಡು ಮಾಡ್ಕೊಂಡು ಹೋಗ್ತೀನಿ. ಹೋಗೋ ದಿನ ಅಂತಲ್ಲ, ಹಿಂದೆ ಮುಂದೆ ಏನಾದರೂ ಇದ್ದರೆ ನೋಡ್ಕೊಂಡು ಹೋಗ್ತೀನಿ. ಡಸ್ಟ್ಬಿನ್ಗಳ ರೇಟ್ ಅಂತೂ ಎಷ್ಟಾಗಿದೆ ಅಂದರೆ ಚಿಕ್ಕದೇ 350 ರೂಪಾಯಿ ಅಂತೆ. ಅದ್ರ ಆಪೋಸಿಟ್ ಒಂದು ಅಂಗಡಿಗೆ ಹೋಗಿ ಕೇಳಿದ್ವಿ, ಅದೇನು ಗೊತ್ತಾ, ಅದು ಅವ್ರದ್ದೇನೆ ಅಂಗಡಿ ಆಪೋಸಿಟ್ ಇಟ್ಟಿರೋದನ್ನು ಕೂಡ. ಸೊ ಕೇಳ್ಕೊಂಬಂದ್ವಿ, ನೋಡೋಣ ಆನ್ಲೈನಲ್ಲಿ ಎಷ್ಟಿರುತ್ತೆ, ಇಲ್ಲ ವಿಶಾಲ್ ಮಾರ್ಟಲ್ಲಿ ಎಲ್ಲಾದರೂ ಹೋದಾಗ ತರೋಣ ಅಂದ್ಕೊಂಡು ಬಂದೆ. ಚೆನ್ನಾಗಿರುತ್ತೆ ಡಸ್ಟ್ಬಿನ್ಗಳು ನೋಡಿ ಅಂತ ವೆರೈಟೀಸ್ ಬಂದಿದೆ ಇವಾಗ, ತುಂಬ ಚೆನ್ನಾಗಿರುತ್ತೆ. ಪ್ಲೇನು ಡಾಟ್ಸ್ ಅಂತೆಲ್ಲ ಕೂಡ. ತೊಗೊಳ್ಳಿಲ್ಲ ಅಂತೂ ಬಂದ್ವಿ. ಏನಾದರೂ ಡಿಮಾರ್ಟಲ್ಲಿ ಎಲ್ಲಾದರೂ ಹೋದರೆ ತೊಗೊಂಬರೋಕ್ಕಾಗುತ್ತೆ. ವಿಶಾಲ್ ಮಾರ್ಟಲ್ಲೆಲ್ಲ ಸ್ವಲ್ಪ ಕಮ್ಮಿನೇ ಇರುತ್ತೆ. ಇಲ್ಲಿ 350 450 ಹೇಳ್ತಿದ್ದಾರೆ, ಚಿಕ್ಕದಕ್ಕೆ 350 ಅಂತೇಳಿ. ಸೊ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಇತ್ತು. ತೊಗೊಂಬಂದರೆ ಸ್ವಲ್ಪ ದಿನ ಯೂಸ್ ಮಾಡೋ ಥರ ಇರಬೇಕು. ಸೊ ಅದಾದಮೇಲೆ ಬೆಳಗ್ಗೆ ಎಲ್ಲ ಪೂಜೆ ಇತ್ತು. ಮಾರನೇ ದಿನ ಇನ್ನೂ ಗೃಹ ಪ್ರವೇಶನೂ ಏನೋ ಇತ್ತು ಅಂತೇಳಿ ನಮ್ಮ ಭಾವ ಎಲ್ಲ ರೆಡಿ ಮಾಡಿಡ್ತಾ ಇದ್ದಾರೆ. ಯಾಕೆಂದರೆ ನೈಟ್ ಸ್ವಲ್ಪ ಅವ್ರು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹೋದಾಗ ಸ್ವಲ್ಪ ಈಸಿ ಆಗುತ್ತೆ ಅವ್ರಿಗೂ. ಬೆಳಗ್ಗೆ ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ, ಅಲ್ಲೆಲ್ಲ ಮಕ್ಕಳು ಬೇಕಾಗಿದ್ದ ಕಡೆ ಅಲ್ಲಿ ಮಲ್ಕೊಂಡ್ಬಿಡ್ತಾರೆ, ಎಲ್ಲಿ ಬೇಕಲ್ಲಿ ಉಂಟ್ಕೊಂಡ್ಬಿಡ್ತಾರೆ. ಸೊ ಅದಾದಮೇಲೆ ಅವಳ ಜೊತೆ ಸ್ವಲ್ಪ ಆಟ ಆಡ್ತಿದ್ವಿ ಬಾಕ್ಸ್ ಒಳಗೆ ಹಾಕ್ಕೊಂಡು.
ಆ ಕಡೆ ನಿಂತಿರಿ, ಯಾರು ಕಾಣಿಸ್ಕೋಬೇಡಿ ಆಯ್ತಾ?
ಅಮ್ಮ ನಾನು ಬೇಕು.
ನೋಡೋಣ, ಈ ಕಡೆ ಬಾ, ಈ ಕಡೆ ಬಂದು ನೋಡೋಣ.
ಒಂದ್ ಸೈಡ್ ಹಿಂದೆ ಹೋಗಿ. ಈ ಕಡೆ ಬಾಮ, ವಿಡಿಯೋ ಮಾಡ್ಬೇಡ.
ನೋಡೋಣ, ಏನಾರು ಮಾತಾಡ್ತಾಳ ಕರೀತಾಳ ನೋಡೋಣ ರೀ.
ಪೇಪರ್ ಕೇಳ್ತೈತಿ.
ಅವಳಿಗೆ ಆರಾಮಾಗಿ ಮಂಗಳ ನೋಡಲಿ, ಏನಾರು ಎದ್ರಿ ಕೀತ ಏನಾರುವೆ? ಹಾ,
ಕೆರೀತಾವಳೆ.
ಅವಳಿಗೇನು ಭಯ ಇಲ್ಲ, ನಾನು ಎಲ್ಲಿದ್ದೀನಿ ಏನು ಅನ್ನೋದು.
ಹಿಂದೆ ಒಂದ್ ಪೇಪರ್ ಸಿಕ್ತು, ಮುಂದೆ ಒಂದ್ ಪೇಪರ್ ಸಿಕ್ತು.
ಹಾಂ, ಕರ್ರ ಕರ್ರ ಅನ್ಸ್ಕೊಂಡು ಕೂತಾಳೆ. ಅಮ್ಮ ಇದು ಮುಚ್ಚು ನೋಡೋಣ ಹಂಗೆ ಸುಮ್ಮನೆ.
ಬೇಡ ಬನ್ನಿ.
ಅಲ್ಲ ಮುಚ್ಚು ಮುಚ್ಚು ನೋಡೋಣ.
ಉಸಿರು ಬರುತ್ತೆ ಇಲ್ಲಿ.
ಉಸಿರು ಬರುತ್ತೆ ಗೊತ್ತು, ತೆಗಿತೀನಿ ನಾನು. ನೋಡೋಣ ಏನು ಮಾಡ್ತಾಳೆ.
ಬಕ್ರ.
ಎಂಥ ಘಟಾನುಘಟಿ ಇರಬೇಕಿದು, ಭಯನೇ ಆಗಲ್ವಾ ಮುಚ್ಚಿದ್ರುವೆ?
ತಲೆ ತೆಗಿಯೋ.
ನೀನು ಎದ್ರಲ್ಲಾದ್ರೂ ಕುಂಟ್ ಕಬಡ್ಡಿ ಹಾಕು ಸಾ. ಭಯ ಆಗಲ್ಲ ನಿಂಗೆ?
ಕೆರಿತಾ ಕೂತವಳೆ.
ಅಮ್ಮ ಭಯ ಆಗಲ್ಲ? ಭಯ ಅನ್ನೋದು ಏನಂತ ಗೊತ್ತಿಲ್ಲ ಅನ್ಸುತ್ತೆ. ನೋಡಲ್ಲ ಅವಳಿಗೆ ಆಟ ಆಡ ಇದಾಯ್ತದು.
ಏ ಯಾರಿದ? ಎತ್ರ ಎತ್ರ ಎತ್ರ. ಕಟ್ ಮಾಡ್ಬೇಕದ್ನ. ಬರೀ ಕಾಸು.
ಪಾಪ ಭಯ ಆಯ್ತಿಲ್ಲ ಚಿನಿ? ಚಿನಿ ಭಯ ಆಯ್ತಿಲ್ಲ ನಿನಗೆ? ವಿವಾ ಭಯ ಆಯ್ತಿಲ್ವಾ ನಿನಗೆ?
ಕೊಡ ಕೊಡ ಈಗ ಕೊಡ.
ಕೊಡ. ಝುಯ್ ಝುಯ್ ಝುಯ್. ಏಮೋ, ಅದ್ರೊಳಗೆ ಆಡ್ಕೊಂಡಿರ್ತಿ, ಬರಲ್ಲ ನೀನು. ನಾವು ಹೊರಡ್ತೀವಿ. ಹ್ಞೂ ಹ್ಞೂ ಟೆಂಟ್ ಹೌಸ್ ಯಾಕೆ ತರೋದು? ಈ ಥರದ್ದು ಒಂದು ತೊಗೊಂಬಂದು ಬಿಟ್ಬಿಡೋಣ. ದೊಡ್ಡದೆಲ್ಲರ ಅಂತಿದ್ರು ಹೋಗಿ ಕೇಳ.
ಬಂತು.
ಅದಕ್ಕೆ ಈ ಥರದ್ದೊಂದ್ರೆ ಒಂದು ಹೋಗ್ಬಿಟ್ಟು ದೊಡ್ಡದಿರುತ್ತಲ್ಲ ಫ್ರಿಜ್ ಗಿಜ್ಜಿಂದ ಇಸ್ಕೊಂಬಂದ್ಬಿಡು.
ಬಾರ ಈ ಕಡೆ.
ಫ್ರಿಜ್ ಬೇಡ, ಅಗ್ಲ ಇರತ್ತೆ.
ನಮ್ಮನೆ ಸೋಫಾಯಿಂದ ಕೆಳಗೆ ಸೈಡಲ್ಲಿ ಒಂದು ತಂದಿದೆಯಲ್ಲ, ಅದಕ್ಕೆ.
ಆಯ್ತಾ ನೋಡ.
ಬರ್ತೈತಿರಿ ಮಮ್ಮಿ.
ಗೊತ್ತೈತಿ ಮಮ್ಮಿ.
ಬಾರ ಈಚೆಗೆ.
ಅವಳಿಗೆ ನೋಡಿ, ಮಕ್ಕಳಿಗೆ ಭಯ ಇರಲ್ಲ ಅನ್ನೋದು ಅದಕ್ಕೇ. ಅವಕ್ಕೆ ಬೆಂಕಿ ಆಗಲಿ ಅಥವಾ ಏನಾದರೂ ನೀರಾಗಲಿ ಏನು ಭಯ ಇರಲ್ವಂತೆ. ಅವಕ್ಕಿನ್ನೂ ಹೋಗಬೇಕು ಹೋಗ್ಬೇಕಂತ ಅನ್ಸಿರುತ್ತಂತೆ, ಅದನ್ನು ಮುಟ್ಟಬೇಕು ಮಾಡಬೇಕಂತ. ಹಿಂಗೇ ಅವ್ರಿಗೆ ದೇವರು ಅಷ್ಟು ಧೈರ್ಯನೂ ತುಂಬಿ ಕಲಿಸಿರ್ತಾರೆ ಮುಂಚೆನೇ, ಭಯ ಆಗದೆ ಇರೋ ಥರ. ಸೊ ಇವತ್ತಿನ ವ್ಲಾಗ್ ಹೋಪ್ಫುಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಲ್ಲಲ್ಲಿ ಒಂದು ಮನೇಲಿದ್ದಾಗ ಒಬ್ಬರೇ ಇದ್ದಿದ್ದು ಬೇಜಾರಾಗಿರುತ್ತೆ ನಿಮಗೂ ವ್ಲಾಗ್ಗಳನ್ನ ನೋಡಿ. ಇಲ್ಲಿ ಬಂದಾಗ ಸ್ವಲ್ಪ ಏನಾದರೂ ಒಂಥರ ಬೇರೆ ಥರ ಅಂತ ಅನಿಸುತ್ತೆ. ಅದಕ್ಕೆ ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ಬೇಕಂತಿದ್ದೀನಿ, ಯಾಕೆಂದರೆ ಹೋಗ್ತಾ ಇದ್ದೀವಿ ಮನೆಗೆ ಇಲ್ಲಿಂದ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. ನೆಕ್ಸ್ಟ್ ವೀಡಿಯೋಗಳನ್ನ ನೋಡೋದನ್ನು ಮರೀದೇ ಇರಿ. ಸೊ ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಎಲ್ಲೆಲ್ಲಿ ಹೋಗ್ತೀವಿ ಏನು ಅನ್ನೋದನ್ನೆಲ್ಲ ಗೊತ್ತಾಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, bye, take care.